ಈಗ ಡಾಕ್ಟರ್ ವಾಧ್ವಾ ಹೇಳಿದ್ದಾರೆ, ಲೈಫ್ ಸ್ಟೈಲ್ ಚೇಂಜಸ್ ಕಾರಣ ಲಿವರ್ ತೊಂದರೆಗಳು ಬರುತ್ತೆ ಅಂತ. So alcohol, fatty liver, obesity, diabetes ಇದೆಲ್ಲ ದೊಡ್ಡವ್ರಿಗೆ ಬರೋ ಕಾಯಿಲೆಗಳು. ಸೊ ಮಕ್ಕಳಿಗೆ ಲಿವರ್ ತೊಂದರೆ ಬರುತ್ತಾ? Why would a child have a liver disease? So ಮಕ್ಕಳಿಗೆ ಬರೋ ಲಿವರ್ ತೊಂದರೆದ ಕಾರಣಗಳು ಡಿಫ್ರೆಂಟ್ ಇರುತ್ತೆ compared to that in adults. So most common genetic diseases ಬರುತ್ತೆ. ಆ ಜೆನೆಟಿಕ್ ಡಿಸೀಸಸ್ ಒಂದೇ ಫ್ಯಾಮಿಲಿಯಲ್ಲಿ ಮದುವೆ ಆಗಿ ಮಕ್ಕಳು ಆದರೆ ಜೆನೆಟಿಕ್ ಡಿಸೀಸಸ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಜೆನೆಟಿಕ್ ಡಿಸೀಸಸ್ ಕಾರಣ ಲಿವರ್ ತೊಂದರೆ ಬರುತ್ತೆ, ಸ್ಟ್ರಕ್ಚರಲ್ ಪ್ರಾಬ್ಲಮ್ ಕಾರಣ ಬರುತ್ತೆ, ಮಗು ಹುಟ್ಟಿದಾಗಲೇ ಲಿವರಲ್ಲಿ ತೊಂದರೆ ಇರುತ್ತೆ. ಸೊ ಫಸ್ಟ್ ಸಿಂಪ್ಟಮ್ ಏನಿರುತ್ತೆ, in the first month of life jaundice ಇರುತ್ತೆ ಮಗುಗೆ. ಆ ಜಾಂಡಿಸ್ ಮಾಮೂಲಿ ನಿಯೋನೇಟಲ್ ಜಾಂಡಿಸ್ ಅಂತ many people will mistake it, but we have to differentiate whether it is a routine physiological jaundice of the newborn, yeah, or liver ತೊಂದರೆ ಕಾರಣ ಬರೋ ಜಾಂಡಿಸ್ ಅಂತ ನೋಡಬೇಕು. ಅದು ಅರ್ಲಿಯಾಗಿ ಡಯಾಗ್ನೋಸ್ ಮಾಡಿ what is a ಕಾಸ್ ಅಂತ ಕಂಡುಹಿಡಿದು ಟ್ರೀಟ್ಮೆಂಟ್ ಶುರು ಮಾಡಬೇಕು. ಅಕಸ್ಮಾತ್ ಡಿಲೇ ಆಯಿತು ಅಂದರೆ ಸ್ಲೋಲಿ ಲಿವರ್ ಹಾಳಾಗ್ತಾ ಹೋಗುತ್ತೆ. So sometimes end stage liver disease, that is liver is not at all functioning ಅಂತ ಆ stage within 6 months of life, 6 month ಮಗುಗೆ, 1 ಇಯರ್ ಮಗುಗೆಲ್ಲ ಬರೋಕ್ಕೆ ಚಾನ್ಸಸ್ ಇದೆ. ಸೊ ಆ ಸಿಟುವೇಷನಲ್ಲಿ ಎಸ್ಪೆಷಲಿ ಮೆನಿ ಜೆನೆಟಿಕ್ ಡಿಸೀಸಸ್ಗೆ ಮೆಡಿಸಿನೇ ಇರಲ್ಲ and some medicines are not available in India. So ಆ ಸಿಟುವೇಷನಲ್ಲಿ the answer is liver transplant. ಆ ಮಗುದು ಲಿವರ್ ಚೇಂಜ್ ಮಾಡಿ ನ್ಯೂ ಲಿವರ್ ಕಮ್ಸ್. ಅದು ಬಿಟ್ಟರೆ ಸ್ವಲ್ಪ ದೊಡ್ಡ ಮಕ್ಕಳಿಗೆ ಅಕ್ಯೂಟ್ ಲಿವರ್ ಫೇಲಿಯರ್ ಅಂತ ಆಗೋಕ್ಕೆ ಚಾನ್ಸಸ್ ಇದೆ. ಅಕ್ಯೂಟ್ ಲಿವರ್ ಫೇಲಿಯರ್ ಅಂದರೆ ಮಗು ಚೆನ್ನಾಗಿದ್ದಾನೆ, everything was okay, suddenly jaundice ಬಂದು ಲಿವರ್ ಫೇಲಿಯರ್ ಆಗಿತ್ತು. ಅದು ನಮ್ಗೆ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಮೋಸ್ಟ್ಲಿ ಇನ್ಫೆಕ್ಷನ್ಸ್ ಕಾರಣ ಬರುತ್ತೆ, ಹೆಪಟೈಟಿಸ್ ಎ, ಹೆಪಟೈಟಿಸ್ ಇ ಕಾರಣ ಬರುತ್ತೆ. When we consume unhygienic food, unhygienic water, ಆ ಥರ ಪ್ರಾಬ್ಲಮ್ ಬರುತ್ತೆ. ಸೊ ಆ ಸಿಟುವೇಷನಲ್ಲಿ ಇಮ್ಮಿಡಿಯೇಟ್ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗತ್ತೆ, ವೆಯ್ಟಿಂಗ್ ಟೈಮ್ ಇರಲ್ಲ. So these are the two situations ಮಕ್ಕಳಿಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಅವಶ್ಯಕತೆ ಬರೋದು. So what is special about children? ಅವ್ರದ್ದು ಬಾಡಿ ವೇಟ್ ಕಡಿಮೆ ಇರುತ್ತೆ. ಸೊ ನಮಗೆ ಫುಲ್ ಲಿವರ್ ಅವಶ್ಯಕತೆ ಬರಲ್ಲ ಮಗುಗೆ ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕೆ. So when we get one liver, one cadaveric liver, we can save two lives, one adult and one child. So ಅದು ಸ್ಪ್ಲಿಟ್ ಮಾಡಿ ಒಂದು ಸ್ಮಾಲರ್ ಹಾಫ್ ಮಗುಗೆ ಕೊಟ್ಟು the bigger half can go to an adult. So ಈ ಅವೇರ್ನೆಸ್ ಬಂದರೆ cadaveric liver transplant can actually save two lives. ಇವಾಗ ತನಕ ಮೋಸ್ಟ್ ಆಫ್ the ಹಾಸ್ಪಿಟಲ್ಸಲ್ಲಿ ಮಕ್ಕಳಿಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಿರೋದು ಲೈವ್ ಡೊನೇಷನಿಂದ. Somebody from the family is donating, ಅದ ಕಾರಣ ಲಿವರ್ ಟ್ರಾನ್ಸ್ಪ್ಲಾಂಟ್ ಆಗ್ತಾ ಇದೆ. But if we have more cadaveric donations, one liver can save two lives and the other life will be of a child who will live a long way. If I tell you about the first liver transplant which happened in India, it's a child who had a condition called biliary atresia. So ಆ ಮಗುದು ಲಿವರ್ ಟ್ರಾನ್ಸ್ಪ್ಲಾಂಟ್ ಆಗಿತ್ತು about 20-21 years ago.
And now he is pursuing MBBS. So imagine if we hadn't done the liver transplant, we would have lost him. So we can change lives when we do liver transplant on time for a child with end-stage liver disease. But ಅದೆಲ್ಲ ಬರೋಕ್ಕಿಂತ ಮುಂಚೆನೇ ಫಸ್ಟ್ ನಾವು ಡಯಾಗ್ನೋಸ್ ಮಾಡಬೇಕು. So early diagnosis is the key, because sometimes certain liver diseases ನಾವು ಅರ್ಲಿಯಾಗಿ ಡಯಾಗ್ನೋಸ್ ಮಾಡಿದ್ರೆ, ಟ್ರೀಟ್ಮೆಂಟ್ ಇನಿಷಿಯೇಟ್ ಮಾಡಿದ್ರೆ, they can lead a normal life even without a liver transplant. So early diagnosis in a child, and if the child has end-stage liver disease, one cadaveric liver can save 2 lives. Thank you very much.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.